ಸಿಂಗಲ್ ಲೈಫ್ಗೆ ಬಾಯ್ ಹೇಳಿದ ಆಂಕರ್ ಅನುಶ್ರೀ ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದಿದ್ದಾರೆ. ಇನ್ನು ಮಾತಿನ ಮಲ್ಲಿ ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸಿಂಗಲ್ ಲೈಫ್ಗೆ ಆಂಕರ್ ಅನುಶ್ರೀ ಬಾಯ್, ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದ ಮಾತಿನ ಮಲ್ಲಿ. ಭಾವಿ ಪತಿ ರೋಷನ್ ಜೊತೆ ಶಾಸ್ತ್ರದಲ್ಲಿ ಭಾಗಿಯಾಗಿದ್ದಾರೆ. ಕುಟುಂಬಸ್ಥರು, ಆಪ್ತರ ಸಮ್ಮುಖದಲ್ಲಿ ಹಳದಿ ಶಾಸ್ತ್ರ ನೆರವೇರಿದೆ. ರೋಷನ್ ಜೊತೆ ಸ್ಮೈಲ್ ಚೆಲ್ಲಿ ಕಂಗೊಳಿಸಿದ್ದಾರೆ ಆಂಕರ್ ಅನುಶ್ರೀ. ರೋಷನ್ ಜೊತೆ ಇಂದು ಸ್ಟಾರ್ ನಿರೂಪಕಿ ಸಪ್ತಪದಿಯನ್ನ ತುಳಿಯಲಿದ್ದಾರೆ. ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಮದುವೆ ನಡೀತಾ ಇರುವಂಥದ್ದು ಇವತ್ತು. ಅದ್ದೂರಿ ವಿವಾಹಕ್ಕೆ ಅನೇಕ ಗಣ್ಯರು ಕೂಡ ಸಾಕ್ಷಿಯಾಗ್ತಾ ಇದ್ದಾರೆ. ಖ್ಯಾತ ನಿರೂಪಕಿ ಅನುಶ್ರೀ ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದಿರುವಂತಹ ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಇವತ್ತು ಅವರ ಒಂದು ಮದುವೆ ಕಾರ್ಯಕ್ರಮ ಕೂಡ ಇರುವಂಥದ್ದು. ಹಾಗೆ ಜೀವನ ಇನ್ನು ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿರುವಂಥದ್ದು ಅನುಶ್ರೀ ಮತ್ತು ರೋಷನ್. ಕೊಡಗು ಮೂಲದ ರೋಷನ್ ಜೊತೆ ಆಂಕರ್ ಅನುಶ್ರೀ ಇಂದು ಹಸೆಮಣೆ ಹೇರ್ತಾ ಇದ್ದಾರೆ. ಹಳದಿ ಶಾಸ್ತ್ರದಲ್ಲಿ ಮಿಂದಂತಹ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ, ಸಾಕಷ್ಟು ವೈರಲ್ ಆಗ್ತಾ ಇದೆ. ಅನುಶ್ರೀ ತಮ್ಮ ಬಹುಕಾಲದ ಗೆಳೆಯ ರೋಷನ್ ಜೊತೆ ದಾಂಪತ್ಯ ಬದುಕಿಗೆ ಕಾಲಿಡ್ತಾ ಇದ್ದಾರೆ. ವೆಡ್ಡಿಂಗ್ ಕಾರ್ಡ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಬಿಟ್ಟಿತ್ತು. ಇನ್ನು ಬಹುದಿನದ ಗೆಳೆಯನೊಂದಿಗೆ ಅನುಶ್ರೀ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದು, ಮದುವೆ ಮುನ್ನ ನಡೆಯುವಂತಹ ಶಾಸ್ತ್ರಗಳಲ್ಲೇ ಆಂಕರ್ ಅನುಶ್ರೀ ಹಾಗೂ ರೋಷನ್ ಅಂದ್ರೆ ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದಿರುವಂಥದ್ದು. ಹಳದಿ ಶಾಸ್ತ್ರದ ಫೋಟೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇರುವಂಥದ್ದು. ಈ ಒಂದು ಮದುವೆ ಸಮಾರಂಭದಲ್ಲಿ ಕುಟುಂಬಸ್ಥರು ಹಾಗೆ ಆಪ್ತರು ಮಾತ್ರ ಭಾಗಿಯಾಗ್ತಾ ಇರುವಂಥದ್ದು. ಇವತ್ತು ಈ ಒಂದು ಅದ್ದೂರಿ ವಿವಾಹಕ್ಕೆ ಅನೇಕ ಗಣ್ಯರು ಕೂಡ, ಚಿತ್ರರಂಗದ ಗಣ್ಯರು ಕೂಡ ಸಾಕ್ಷಿ ಆಗಲಿದ್ದಾರೆ.